ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೈಲಿ challenge ಹೇಗಿತ್ತು ಅಂತ ನೋಡೋಣ. ಇವತ್ತು expiry full and full waste expiry. ಯಾಕೆಂದ್ರೆ ಫುಲ್ ಇವತ್ತು ಸಹ ಸೈಡ್ ವೇಸ್ ಅಲ್ಲೇ ಇದೆ ಮಾರ್ಕೆಟ್. ಟೋಟಲ್ ಸೈಡ್ ವೇಸ್ ಅಲ್ಲೇ ಕ್ಲೋಸ್ ಮಾಡ್ದ. ಸೆಲ್ಲರ್ಸ್ ಡೇ, ಸೊ ಬೈಯರ್ಸ್ ಯಾವುದೇ ರೀತಿಯ ಒಂದು ದಿನ ಇರಲಿಲ್ಲ. ಓಕೆನಾ? ಮತ್ತೆ ಮೊನ್ನೆಯಿಂದನೂ ನೋಡ್ಬೋದು, ಸೋಮವಾರದಿಂದ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ 4 ದಿವಸನು ನೋಡ್ಲಿಕ್ಕೆ ಮಾರ್ಕೆಟ್ ರೈಸಿಂಗ್ ತರ ಕಾಣ್ತಾ ಇದೆ. ಆದ್ರೆ ಯಾವುದೇ ರೀತಿಯ ಪ್ರೀಮಿಯಮ್ಸ್ ಗಳನ್ನ ಕೊಡ್ದೇನೆ ಇದು ಚಾನೆಲ್ ಅಲ್ಲಿ ತರ ಕಾಣುತ್ತೆ. ಓಕೆನಾ? ಈ ಚಾನೆಲ್ ಅಲ್ಲಿ ಇಲ್ಲಿಂದ ಇಲ್ಲಿಗೆ ಹೀಗೆ ಹೋಗ್ತಾ ಇದೆ ಅಂತ. ಬಟ್ ಇದು ಯಾವುದೇ ರೀತಿಯ ಪ್ರೀಮಿಯಂ ಇಲ್ಲ. ಇದು full and full premium decay program. So ಕ್ಲಾಸಲ್ಲೂ ಹೇಳಿದ್ವಿ ನಾವು, ರೀಸನ್ಸ್ ಏನಂತಾನು ಹೇಳಿದ್ವಿ. ಕಾರಣ ಇಷ್ಟೇ ನೋಡಿ, ಮೊನ್ನೆ ಎಲೆಕ್ಷನ್ ಟೈಮ್ ಅಲ್ಲಿ ಫಾಲ್ ಆದಂತಹ ಮಾರ್ಕೆಟ್ ಅದನ್ನೇ ಅದ್ರದ್ದು ಒಂದು ಸ್ಟಿಕ್ ಅನ್ನು ಸಹ ಕಂಪ್ಲೀಟ್ ಮಾಡಿಲ್ಲ. ಅದರದ್ದು ಲೋ ನೋಡಿ 82, ಅದರದ್ದು ಕ್ಲೋಸಿಂಗು 175. ಆ 175 ಅನ್ನು ದಾಟ್ಲಿಕ್ಕೆ ಈ ಸೋಮವಾರದಿಂದನೂ ಬಿಡ್ತಾ ಇಲ್ಲ. ಸೊ ಅಲ್ಲೇನ ಅದನ್ನ ವಾಪಸ್ ತರ್ತಾ ವಾಪಸ್ ತರ್ತಾ ಡಿಕೆ ಮಾಡ್ತಾ ಬಂತು. ಇದು ಸಿ ನಲ್ಲಿ. ಅದೇ ತರ ಪಿ ಕೊಡ್ತಿದ್ದಾನ ಅಂತ ನೋಡಿದ್ರೆ ಪಿನೂ ಇಲ್ಲ. ಪಿನೂ ನೋಡಿ ಮೊನ್ನೆಯಿಂದನೂ 10ನೇ ತಾರೀಕಿಂದನೂ down by down, down by down, down. ಅಂದ್ರೆ ಟೋಟಲಿ ಡಿಕೆ ಪ್ರೋಗ್ರಾಮ್ ಬಿಟ್ಟು ಈ ವಾರ ಪೂರ್ತಿ ಬೇರೆ ಏನೂ ಇಲ್ಲ. So market total side ways ಅಲ್ಲಿ ಪ್ರೀಮಿಯಂ ಅನ್ನು ಮಾತ್ರ ಕರಗಿಸ್ತಾ ಇದ್ದ. ಓಕೆನಾ? ಸೆಲ್ಲರ್ಸ್ ಡೇ ಅಂತ ಹೇಳಿದ್ರೆ ಸೆಲ್ಲರ್ಸ್ ಗೆ ಎರಡನ್ನೂ ತೆಗೆದಿಟ್ಟವ್ರಿಗೆ ಮಾತ್ರ ಡೇ. ಯಾಕೆಂದ್ರೆ ಒಂದ್ ಸೈಡ್ ಅಂತ ಹೇಳಿದಾಗ ಈ ವಿಗ್ಗಳಾಗ್ತಿತ್ತಲ್ಲ, ಈ ವಿಗ್ ಅಲ್ಲಿ ತುಂಬಾ ಸ್ಟಾಪ್ ಲಾಸ್ ಹಿಟ್ ಮಾಡ್ತಿತ್ತು. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿದ್ರು ನೋಡ್ಲಿಕ್ಕೆ ಇಷ್ಟೇ ಮೇಲ್ ಬಂದಂಗೆ ಕಾಣುತ್ತೆ. ಬಟ್ ಇದು ಎಷ್ಟು ಪಾಯಿಂಟ್ ಇದೆ? 40 ಪಾಯಿಂಟ್ಸ್ ಇದೆ. 40 ಪಾಯಿಂಟ್ ಸ್ಟಾಪ್ ಲಾಸ್ ಹಿಟ್ ಮಾಡಿ ಮತ್ತೆ ತಿರ್ಗಾ ಬಂದಿದೆ. ಸೊ ಈ ರೀತಿ ವಿಗ್ ಮಾಡೋದು ಬಾಡಿ ಕಮ್ಮಿ ಮಾಡ್ಕೊಂಡು ಕಮ್ಮಿ ಮಾಡ್ಕೊಂಡು ಹೋಗಿದೆ. ಸೊ ಟೋಟಲಿ ಎಲ್ಲರದು ಡಿಕೆ ಮಾಡುವಂತ ಪ್ರೋಗ್ರಾಮ್ ಮಾಡಿದೆ. ಸೊ ನಾವು ಅದಕ್ಕೆ ಇವತ್ತು ಬೆಳಿಗ್ಗೆ ನೋಡಿದ್ವಿ, ಎರಡು ಫಾಲ್ ಆಯ್ತು, ಮತ್ತೇನಾದ್ರೂ ಬರುತ್ತಾ ಅಂತ ಒಂದು ಟ್ರೈ ಮಾಡೋಣ ಅಂತ ಒಂದು ನಮ್ಮ ಆರೆಂಜ್ ಲೈನ್ ಅಲ್ಲಿ ಬಂದಾಗ ಸಿ ನಲ್ಲಿ ನಾವು ಟ್ರೈ ಮಾಡಿದ್ವಿ. ಯಾಕಂದ್ರೆ ಮಾರ್ಕೆಟ್ ಅಪ್ ಮೂವ್ಮೆಂಟ್ ಕೊಡ್ಬೋದು ಅಂತ. ಬಟ್ ಅದು ಅಷ್ಟು ಮೂವ್ಮೆಂಟ್ ಕೊಡ್ಲಿಲ್ಲ. ನಮ್ಮ ಇದು ಝೋನಲ್ಲಿ ತಗೊಂಡಿದ್ದೀವಿ, ಜಸ್ಟ್ 150 ಒಳಗೆ ನಾವು ಎಕ್ಸಿಟ್ ಆಗಿದ್ದೀವಿ. ಸೊ ಇವತ್ತೊಂದು 10 ಪಾಯಿಂಟ್ಸ್ ಮಾತ್ರ ಕ್ಯಾಪ್ಚರ್ ಮಾಡ್ಲಿಕ್ಕೆ ಆಗಿದ್ದು, 23,400. ನಮ್ದು ಬೈ ರೇಟ್ ಇಲ್ಲಿ ನೋಡ್ಬೋದು 38 ರುಪೀಸ್ 85 ಪೈಸಾ ನಮ್ಮ ಲೈನ್ ಹತ್ರ. ಅಂಡ್ ನಾವು 50ಗೆ ಬಿಟ್ಟಿದ್ದೀವಿ, ಅಂದ್ರೆ ಒಂದು 12 ಪಾಯಿಂಟ್ ಅನ್ನು ಮಾತ್ರ ಕ್ಯಾಪ್ಚರ್ ಮಾಡ್ಲಿಕ್ಕೆ ಆಯ್ತು. ಸ್ಟಾಪ್ ಲಾಸ್ ಹಿಟ್ ಮಾಡಿಲ್ಲ, ಸೀದಾ ಸೀದಾ ಬ್ರೇಕ್ಔಟ್ ಅಲ್ಲಿ ಒಂದು ಟ್ರೇಡು ಪಾಸ್ ಆಯ್ತು. ಅದು ಬಿಟ್ಟು ಬೇರೆ ಯಾವುದು ಇಲ್ಲ. ಸೊ ಇದರಿಂದ ಏನಾಯ್ತು, ಇವತ್ತು total sideways, we were just watching. So boring day. ಇನ್ ನಾಳೆ ಶುಕ್ರವಾರ ಎಲ್ಲ ಪ್ರೀಮಿಯಂ ಒಂದು ಕರಗಿದೆ. ಸೊ that ನಾಳೆ ಏನಾದ್ರು ಒಂದು ಒಳ್ಳೆ ಮೂಮೆಂಟ್ ಕೊಡ್ತಾನ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇವತ್ತಿನ ದಿನ ಕಂಪ್ಲೀಟ್ ಮಾಡ್ತಾ ಇದೀವಿ. Thank you friends, thank you very much.